You can read this. If you are not convinced, again, I'll ask.
Why were you not on field, sir?
I was in field, I was distributing kits.
None of them saw you in Shivaji.
No, no, but you would have not seen it.
All
You would have not seen it. I have distributed.
You are Aam Aadmi Party, excuse me, Aam Aadmi Party, I know.
ಇರ್ಲಿ, ಪ್ರೆಸಿಡೆಂಟ್ ತರ ಮಾತಾಡ್ತಿದ್ದೀರಾ, ಮಾತಾಡ್ಲಿ.
You might have not seen me. You might have not seen me. You might have not seen me. You might have not seen me.
Aam Aadmi Party.
You cannot be seen.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು Ulsoor Lake, Shivajinagar assembly Ulsoor Lake ಅಂತ ಇದೆ, ಅಲ್ಲಿ ವಾಕಿಂಗ್ ಮಾಡೋ ಬರುವಾಗ BJP candidate MP PC Mohan, PC Mohan has been elected from this Bangalore Central three times, but very unfortunate, he's never been seen in the constituencies. Even during COVID, he was not seen. And this is Ulsoor Lake. The Ulsoor Lake condition is so bad. I just questioned him. ಅವ್ರಿಗೆ ಬರೀ ನಾನು ಒಂದು ಕ್ವೆಶನ್ ಕೇಳಿದೆ, ನೀವು ಎಷ್ಟು ಸಾರಿ ಬ್ಯಾಂಗ್ಳೂರ್ ಸೆಂಟ್ರಲಲ್ಲಿ ಬಂದಿದ್ದೀರಾ, ಎಷ್ಟು ಕೆಲಸ ಮಾಡಿದ್ದೀರಾ, ಡ್ಯೂರಿಂಗ್ ಕೋವಿಡ್ ಎಷ್ಟು ಕೆಲಸ ಮಾಡಿದ್ದೀರಾ, ಆಮೇಲೆ ಶಿವಾಜಿನಗರ್ ಕಡೆ, ಅಲ್ಸೂರ್ ಲೇಕ್ ಕಡೆ ಎಷ್ಟು ಸಾರಿ ನೀವು ಬಂದಿದ್ದೀರಾ, ಜನ PC Mohan ಅಂದ್ರೆ ಯಾರಂತ ಕೇಳ್ತಾರೆ, ನೀವೇನ್ ಮಾಡಿದ್ದೀರಾ ಅಂತ ಕೇಳಿದ್ರೆ, ನಾನು ಇದು ಇದು ಈ ಕೆಲಸಗಳೆಲ್ಲ ಮಾಡಿದ್ದೀನಿ ಅಂತ ಈಗ ಜನರಿಗೆ ಪ್ರಚಾರ ಮಾಡಿಕೊಂಡು ಕೊಟ್ಕೊಂಡು ಹೋಗ್ತಿದ್ದಾರೆ. So more than 20,000 calls answered ಅಂತೆ, 600 and hospital transfers ಮಾಡಿದಾರಂತೆ, more than 48,000 food kits distribute ಮಾಡಿದಾರಂತೆ. ಅದು ಯಾವ ಕಡೆ ಎಲ್ಲಿ ಮಾಡಿದ್ದಾರೆ, ಜನ ಇವಾಗ ಹೋಗ್ಬಿಟ್ಟು ಕೇಳಿದ್ರು PC Mohan ಅಂದ್ರೆ ಯಾರಂತ ಕೇಳ್ತಾರೆ. ಸೊ ಇವ್ರು ಹೇಳ್ತಿರೋದು ಸುಳ್ಳು. ಇನ್ನೊಂದು, ವಾಟ್ ನಮಗೆ ಕರ್ನಾಟಕಕ್ಕೆ ಬರೋ ಅನ್ನದಾನನ ಬಂದು ಇವರು ಆಂಧ್ರ ಕಡೆ ತಗೊಂಡೋಗಿ ಯೂಸ್ ಮಾಡಿದ್ದಾರೆ ಎಲೆಕ್ಷನ್ಗೋಸ್ಕರ. ಸೊ ಇಂತಹ ಒಂದು MP ನಮ್ಮ ಬ್ಯಾಂಗ್ಳೂರ್ ಸೆಂಟ್ರಲ್ಗೆ ಬೇಕಾ? ಸೊ ಜನ ಎಚ್ಚರಿಸ್ಕೊಳ್ಳಿ, ಇಂತಹ ವ್ಯಕ್ತಿಗಳಿಗೆ ದಯವಿಟ್ಟು ವೋಟ್ ಹಾಕಕ್ ಹೋಗ್ಬೇಡಿ.